Subscribe our NUK News channel and press the bell icon. ಬತ್ತಿ ಬರಿದಾಗಿರೋ ಕೃಷ್ಣೆಯಿಂದ ಜನವಸತಿ ಪ್ರದೇಶಕ್ಕೆ ನುಗ್ಗಿರೋ ಬೃಹದಾಕಾರದ ಮೊಸಳೆಗಳು. ಹರಸಾಹಸಪಟ್ಟು ಸೆರೆ ಹಿಡಿದ ಮೊಸಳೆಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಪ್ಪಿಸಿರೋ ಸ್ಥಳೀಯರು. ಮೊಸಳೆ ಬಂದ್ರೂ ನೋಡಂಗಿಲ್ಲ, ನದಿಗೆ ನೀರು ಬಿಡಂಗಿಲ್ಲ ಅನ್ನೋದಕ್ಕೆ ಆಕ್ರೋಶಗೊಂಡ ಜನರು. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕೃಷ್ಣಾ ನದಿ ತೀರದಲ್ಲಿರುವ ಝರಜ್ವಾಡ್, ಐನಾಪುರ್, ಹುಲಗಬಾಳಿ ಗ್ರಾಮದ ಜನವಸತಿ ಪ್ರದೇಶಕ್ಕೆ ನುಗ್ಗಿದ ಮೊಸಳೆಯನ್ನು ಸೆರೆ ಹಿಡಿಯುವಲ್ಲಿ ಸ್ಥಳೀಯರು ಯಶಸ್ವಿಯಾಗಿದ್ದಾರೆ. ಕೃಷ್ಣಾ ನದಿ ತೀರದ ಹುಲಗಬಾಳಿ ಗ್ರಾಮದ ಕಬ್ಬಿನ ಗದ್ದೆಗೆ ನುಗ್ಗಿದ 15 ಅಡಿ ಉದ್ದದ 5 ಮತ್ತು 6 ಕ್ವಿಂಟಲ್ ಮೂರು ಮೊಸಳೆ ಕೃಷ್ಣಾ ನದಿಯಲ್ಲಿ ನೀರಿಲ್ಲದ ಕಾರಣದಿಂದ ಆಹಾರ ಅರಸಿಕೊಂಡು ಕುರಿ, ಮೇಕೆ, ದನ, ಕರು ತಿನ್ನೋದಕ್ಕೆ ಹೊಂಚು ಹಾಕಿದ್ದ ಮೊಸಳೆಯನ್ನ ಸ್ಥಳೀಯರು ಸೆರೆ ಹಿಡಿಯುತ್ತಿದ್ದಾರೆ. ಕಳೆದ ಒಂದೂವರೆ ತಿಂಗಳಿನಿಂದ ಕೃಷ್ಣೆ ಬತ್ತಿ ಹೋಗಿದ್ದರಿಂದ ಝರಜ್ವಾಡ್, ಐನಾಪುರ್, ಹುಲಗಬಾಳಿ, ಹಲ್ಯಾಳ್, ದರೂರು ಸೇರಿದಂತೆ ಅಥಣಿ ತಾಲೂಕಿನ ಕೃಷ್ಣಾ ನದಿ ತೀರದ ಗ್ರಾಮಗಳಲ್ಲಿ ಮೊಸಳೆ ಕಾಟ ವಿಪರೀತವಾಗಿದೆ. ನದಿಯಲ್ಲಿ ನೀರು ಇಲ್ಲದೆ ಕಂಗಾಲಾದ ಮೊಸಳೆ 1-2 ಕಿಲೋಮೀಟರ್ ದೂರದವರೆಗೂ ಬರುತ್ತಿರಬೇಕಾದರೆ ಇನ್ನು ಜನರ ಪಾಡು ಹೇಗಿರಬೇಡ ಹೇಳಿ ಅನ್ನೋದು ಸ್ಥಳೀಯರ ಪ್ರಶ್ನೆಯಾಗಿದೆ. ರಾಜಕಾರಣಿಗಳು ಚುನಾವಣೆ ಫಲಿತಾಂಶ ಅಂತ ಕೃಷ್ಣಾ ನದಿಗೆ ನೀರು ತರಲು ನಿರ್ಲಕ್ಷ್ಯ ಮಾಡದೆ ನದಿಗೆ ನೀರು ಹರಿಸಿ ಎನ್ನುವುದು ನದಿ ದಡದ ಜನರ ಕೂಗಾಗಿದೆ. ಕಳೆದ ಹಲವು ವರ್ಷಗಳಿಂದಲೂ ಕೂಡ ಬೇಸಿಗೆ ಬಂದಾಗಲೆಲ್ಲ ನದಿಯು ಬತ್ತುತ್ತಲೇ ಇರುತ್ತೆ, ಮೊಸಳೆಗಳು ಬರುತ್ತಲೇ ಇವೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ನೆರೆಯ ಮಹಾರಾಷ್ಟ್ರ ರಾಜ್ಯದ ಕೊಯ್ನಾ ಡ್ಯಾಂ ನಿಂದ ಕೃಷ್ಣಾ ನದಿಗೆ 3 ಮತ್ತು 7 ಟಿಎಂಸಿಯಷ್ಟು ನೀರು ಹರಿಸಬೇಕಿದೆ. ಆದರೆ ರಾಜಕೀಯ ಮುಖಂಡರು, ಜನಪ್ರತಿನಿಧಿಗಳು ಚುನಾವಣೆ ಪ್ರಚಾರ ಫಲಿತಾಂಶದಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ಅಧಿಕಾರಿಗಳು ಚುನಾವಣಾ ಕರ್ತವ್ಯ ಅಂತ ಜನರ ಸಮಸ್ಯೆ ನಿವಾರಣೆಗೆ ಮನಸ್ಸು ಮಾಡುತ್ತಿಲ್ಲ. ಹಾಗಾಗಿಯೇ ನೀರು, ಆಹಾರ ಹುಡುಕಿಕೊಂಡು ಮೊಸಳೆಗಳು ಜನವಸತಿ ಪ್ರದೇಶಕ್ಕೆ ನುಗ್ಗುತ್ತವೆ ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಮಾತು ಆಗಿದೆ.
ಇದು ಕಾಡಿನ ಪ್ರಾಣಿಯಾದ ಮುಸಳಿ ಅಥಣಿ ತಾಲೂಕಿನ ಹುಲುಬಾಳಿಯ ಗ್ರಾಮದಲ್ಲಿ ರಾತ್ರಿ 3 ಗಂಟೆಗೆ ತಮ್ಮ ಆಹಾರಕ್ಕಾಗಿ ಹುಡುಕಾಡ್ತಿದ್ದ ಮೊಸಳೆಯನ್ನು ಹುಲುಬಾಳಿ ಗ್ರಾಮಸ್ಥರು ಇದನ್ನು ಅಟ್ಯಾಕ್ ಮಾಡಿದರು.
ಇಡೀ ನದಿಯಾಗಿನ ಮೊಸಳೆ ಎಲ್ಲ ಹೊರಗೆ ಆಹಾರಕ್ಕಾಗಿ ಹುಡುಕ್ಯಾಡ್ಕೊತ ಬರತ್ತವ. ರಾತ್ರಿ ಇಲ್ಲೆಲ್ಲ ನೂರಾರು ವಸ್ತಿಗಳದಾವ. ಆಡ ಮರಿ ಕುರಿಗಳ ಸಂಬಂಧ ಆಹಾರಕ್ಕಾಗಿ ಹುಡುಕ್ಯಾಡ್ಕೊತ ಬರತೈತಿ. ಬಂದ ಈಗ ನಿನ್ನೆ ಒಂದು ಹಿಡಿದು ಎಲ್ಲರಿಗೂ ಇಡೀ ರಾಜ್ಯಾದ್ಯಂತ ನೋಡ್ಯಾರು. ನಿನ್ನೆ ಒಂದು ಹಿಡಿದು ಕಟ್ಟ್ಯಾರ. ಇವತ್ತು ರಾತ್ರಿ ಮತ್ತೆ 1 ಗಂಟೆ 2 ಗಂಟೆ ಸುಮಾರು ಮತ್ತೆ ಇಲ್ಲಿ ಇಡೀ ತೋಟಗೋಟ ಮನೆಗೋಟ ಬಂದೈತಿ. ಅದನ್ನ ನಮ್ಮ ರೈತರ ಹೊಲಗಬಾಳಿ ರೈತರು ಎಲ್ಲರೂ ಕೂಡ್ಕೊಂಡ ಹಿಡಿದ ಈ ತರ ಕಟ್ಟಾಕ್ಯಾರ. ಅದಕ್ಕೆ ಮೊಟ್ಟ ಮೊದಲಿಗೆ ಕೃಷ್ಣಾ ನದಿ ನೀರಿಲ್ಲಾಗ ನಮ್ಮ ಮೊಸಳೆನ ಈ ತರ ಆಹಾರ ಹುಡುಕಾಡ್ಕೊಂಡು ಹೊರಗೆ ಬರತೈತಿ ಅಂದ್ರ, ಅದಕ್ಕೆ ಕೃಷ್ಣಾ ನದಿ ನೀರು ಬಿಡಿಸ್ರ ಈ ಮೊಸಳಿನೂ ಬದುಕತಾವೋ, ಇಡೀ ರೈತ ಕುಲಾನು ಬದುಕ್ತೈತಿ ಮತ್ತು ಇನ್ನಿತರ ಸಮಸ್ಯೆನೂ ಬಗೆಹರಿತೈತಿ ಅಂತೇಳಿ ಈ ಸಂದರ್ಭದಲ್ಲಿ ತಾಲೂಕಾ ಆಡಳಿತಕ್ಕ, ಜಿಲ್ಲಾ ಆಡಳಿತಕ್ಕ ಮತ್ತು ಈ ರಾಜಕಾರಣಿಗಳಿಗೆ ನಾವು ಹುಲಗಬಾಳಿ ರೈತರಿಂದ ಒಂದು ಮನವಿ ಮಾಡ್ಕೊಳ್ತಾ ಇದ್ವಿ.
ಮೊಸಳೆಗಳ ಕಾಟ ಸ್ವಲ್ಪ ಜಾಸ್ತಿ ಆಗಿದೆ. ಅಂದರೆ ಕೃಷ್ಣಾ ನದಿ ನೀರು ಬತ್ತಿದ ಕಾರಣ. ಹಾಗಾಗಿ ಜನರು ಆತಂಕ ಪಡೋದು ಏನು ಅವಶ್ಯಕತೆ ಇಲ್ಲ. ಯಾಕಂದರೆ ನೀರು ಬತ್ತಿದ ಕಾರಣ ಕಬ್ಬಿನ ಗದ್ದೆಯಲ್ಲಿ ಬರುವ ಮೊಸಳೆ ಸಹಜ. ಹಾಗಾಗಿ ನಾವು ಜಿಂಜುರವಾಡದಲ್ಲಿ ಹಾಗೂ ಮತ್ತೆ ಒಂದು ಹುರುಗೋಳದಲ್ಲಿ ಮೊನ್ನೆ ಎರಡು ಮೊಸಳೆಯನ್ನು ಹಿಡಿದು ಸುರಕ್ಷಿತ ಜಾಗದಲ್ಲಿ ನಾವು ಹಸ್ತಾಂತರ ಮಾಡಿದ್ವಿ. ಹಾಗೂ ಇನ್ನೊಂದು ನಿನ್ನೆ ಐನಾಪುರದಲ್ಲಿ ಗುಡ್ಡದ ಮಡ್ಡಿ ಕೆಳಗಡೆ ಪೂಲಲ್ಲಿ ಒಂದು ಮೊಸಳೆ ಹಿಡಿದು ಅದು ಒಂದು ಸುರಕ್ಷಿತ ಸ್ಥಳದಲ್ಲಿ ನಾವು ಅದನ್ನು ಸಾಗಿಸಿದ್ದೀವಿ. ಜನರು ಆತಂಕ ಪಡದೆ ನಮಗೆ ಯಾವತ್ತೂ ಅವರು ಸ್ವಲ್ಪ ಕರೆಗಳು ಮಾಡಿದ್ರೆ ಅರಣ್ಯ ಇಲಾಖೆ ಯಾವತ್ತೂ ಅವರ ಸಹಾಯದೊಂದಿಗೆ ಇರುತ್ತಂತ ಹೇಳಿ ನಾವು ತಕ್ಷಣ ಅದನ್ನು ರೆಸ್ಕ್ಯೂ ಮಾಡಿ ಸುರಕ್ಷಿತ ಸ್ಥಳದಲ್ಲಿ ಹಸ್ತಾಂತರ ಅಂತ ಮಾಡೋದು.
ಸರ್, ಇನ್ನೊಂದು ಕೆಲವೊಂದು ಕಡೆ ಸಿಕ್ಕ ಬಳಿಕ ಜನ ಹೆಚ್ಚಿತ್ರ ವಿಷಯ ಮಾಡ್ತಾರೆ, ಅದು ಮಾಡ್ಬೋದಾ ಏನು ಸರಿನಾ?
ಅಂದ್ರೆ ಹೆಂಗಾಗ್ತತ್ರಿ, ತಕ್ಷಣ ನಾವು ಹೇಳಿದ್ರೆ ನಾವು ಇಲ್ಲಿಂದ ಟೀಮ್ ಮಾಡಿ ತಗೊಂಡು ಅಲ್ಲಿ ಹೋಗೋ ತನಕ ಸ್ವಲ್ಪ ನಮಗೊಂದು ಲೇಟ್ ಆಗ್ತೈತೆ ಟೈಮ್.
ಹೌದು ಹೌದು.
ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ತಾಸು ಆಗ್ಬೋದು, 2 ತಾಸು. ಯಾಕಂದ್ರೆ ನಮ್ಮ ಟೀಮ್ ಎಲ್ಲ ಇಲ್ಲಿ ಗ್ಯಾದರ್ ಆಗಿ ವೆಹಿಕಲ್ ತೊಗೊಂಡು ಹೋಗಿ ಎಲ್ಲ ಹೋಗ್ಬೇಕಾಗ್ತೈತಿ. ಅದ್ರ ಸಂಬಂಧ ಅಲ್ಲಿ ತನಕ ಅಲ್ಲಿ ಅವ್ರು ಏನು ಮಾಡಿರ್ತಾರೆ ನಮಗೂ ಗೊತ್ತಾಗಂಗಿಲ್ಲ.
ಹಾಂ.
ಅದು ಬೇಕಾದ್ರೆ ಒಂದು ಗಂಟೆ ಮೊದಲು ನಮ್ಮ ಸ್ಟಾಫ್ ಹೋಗಿ ಯಾರು ನಿಂತಿರ್ತಾರೆ. ನಿಂತಾದ್ಮೇಲೆ ನಾವು ಅದಕ್ಕೆ ಚಿತ್ರಹಿಂಸೆ ಯಾರು ಮಾಡಿರಂಗಿಲ್ಲ. ಯಾಕಂದ್ರೆ ಅದು ಸ್ವಲ್ಪ ಅದ್ರ ಮೇಗಿನ ಚರ್ಮ ಅದಾಗಲಿ ಸ್ವಲ್ಪ ಗಟ್ಟಿ ಜಾತಿ ಅದು, ಹಂಗೇನು ಆಗ್ಲಿಕ್ಕೆ ನಾವು ಅದನ್ನು ಕೊಡಂಗಿಲ್ಲ.
ಒಟ್ಟಿನಲ್ಲಿ ಮಳೆಗಾಲದಲ್ಲಿ ಸಮುದ್ರದಂತೆ ಇರೋ ಕೃಷ್ಣಾ ಬೇಸಿಗೆಯಲ್ಲಿ ಮರುಭೂಮಿಯಾಗುತ್ತಿದ್ರೂ ಕೂಡ ಯಾರೂ ಕೂಡ ನೀರು ಹರಿಸಿ ಪುಣ್ಯ ಕಟ್ಟಿಕೊಳ್ಳಲು ಮುಂದೆ ಬರುತ್ತಿಲ್ಲ. ಇದೀಗ ಮೊಸಳೆಯ ಕಣ್ಣೀರಿಗಾದ್ರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕಣ್ಣು ತೆರೆಯುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳಾದ SM Munje, RR Patil, SM Gali, Suresh Bagi, Ragappa Babli, Dayanand Nayakwadi, Datta Jadhav, Siddappa Shirur, Raghu Kulkarni, Prashant Gangadhar, Nagappa Acharatti ಉಪಸ್ಥಿತರಿದ್ದರು.